ಎಲ್ಲರಿಗೂ ನಮಸ್ಕಾರ. ಈಗ ನಾಥ ಪಂಥ ಕುರಿತಾಗಿ, ಅದರಲ್ಲೂ Kanpathara ಕುರಿತ ಒಂದು ಚರ್ಚೆಯನ್ನು ಒಂದೆರಡು ವಿಡಿಯೋದಲ್ಲಿ ನಾನು ಮಂಡಿಸಬೇಕು ಅಂತ ತೀರ್ಮಾನಿಸಿದ್ದೇನೆ. ಈಗ ಕಣ್ಪಥ ಅಂತಕ್ಕಂಥದ್ದು ಕಾಪಾಲಿಕ ಮತ್ತು ಕಾಳಾಮುಖಕ್ಕೆ ಹೆಚ್ಚು ಹತ್ತಿರವಾದಂಥ ಗೋರಖ್ನಾಥರ ಅನುಯಾಯಿಗಳ ಒಂದು ಶೈವ ತಾಂತ್ರಿಕ ನಾಥ ಪಂಥ ಇದು. ಇದು ಉತ್ತರ ಭಾರತಕ್ಕೆ ಸೀಮಿತವಾದದಾಗಿದ್ದರೂ ಕೂಡ ಸಮಗ್ರ ಶಾಕ್ತ ಶೈವ ವೀರಶೈವ ಚರಿತ್ರೆಯನ್ನು ನಾವು ಅವಲೋಕಿಸುವಾಗ ಈ ಪಂಥ ಪರಂಪರೆಯನ್ನು ಕೂಡ ನಾವು ಲೆಕ್ಕಿಸಲೇಬೇಕಾಗುತ್ತದೆ. ಅಲ್ಲದೆ ದಕ್ಷಿಣ ಭಾರತಕ್ಕೆ ಅಲ್ಪವಾದರೂ ಇದರ ಪ್ರಾಚೀನ ಸಂಬಂಧ ಪ್ರಭಾವ ಇಲ್ಲದೇ ಇಲ್ಲ ಮತ್ತು ಶಾಕ್ತ ಶೈವದ ಆರ್ಷೇಯ ತಾಂತ್ರಿಕ ಲಕ್ಷಣಗಳನ್ನು ಅರಿಯಲಿಕ್ಕೆ ಈ ಕಣ್ಪಥ ನಾಥ ಪಂಥದ ಅಧ್ಯಯನ ಬಹಳ ಅತ್ಯವಶ್ಯ ಅಂತ ನಾನು ಭಾವಿಸಿದ್ದೇನೆ. ಕಣ್ಪಥ ಎಂದರೆ ಅಕ್ಷರಶಃ ಸೀಳಿದ ರಂಧ್ರ ಕೊರೆದ ಕಿವಿ ಅಂತ ಅರ್ಥ. ಹಠಯೋಗಿಗಳಾದ ಇವರು ಕಿವಿಯಲ್ಲಿ ಬೃಹತ್ ಕರ್ಣಕುಂಡಲ, ಅದಕ್ಕೆ ದರ್ಶಿನಿ ಅಂತಲೂ ಕರೀತಾರೆ ಅವರು, ಬೃಹತ್ ಕರ್ಣಕುಂಡಲವನ್ನು ಧರಿಸುತ್ತಾರೆ. ಆದ್ದರಿಂದ ಕಣ್ಪಥರೆಂದು ಇವರನ್ನ ಮುಸ್ಲಿಮರು ಕರೆದರು. ಪಂಜಾಬ್ ಹಿಮಾಲಯ ಭಾಗಗಳಲ್ಲಿ ಈ ಗಂಡಸರನ್ನ ನಾಥ ಎಂದು, ಹೆಂಗಸರನ್ನ ನಾಥಿನಿ ಎಂದು ಕರೆದರೆ, ಭಾರತದ ಪಶ್ಚಿಮ ಭಾಗಗಳಲ್ಲಿ ಧರಮ್ನಾಥಿ, ದೂರಮ್ನಾಥಿ ಎಂದು, ಉಳಿದೆಡೆ ಕಣ್ಪಥ ಗೋರಖ್ನಾಥಿ ಎಂದು ಕರೆಯುತ್ತಾರೆ. ದೀಕ್ಷೆಯ ಕೊನೆಯಲ್ಲಿ ಗುರುವು ಶಿಷ್ಯನ ಕಿವಿಯ ಕೆಳಭಾಗವನ್ನು ಸೀಳಿ ಮುದ್ರೆ ತೊಡಸ್ತಾನೆ. ಆಗ ಅಲ್ಲಿ ನಾಡಿಯೊಂದು ಹರಿದು ಅವನಿಗೆ ಯೌಗಿಕ ಶಕ್ತಿ ಗಳಿಸಿಕೊಳ್ಳಲು ಸಹಾಯಕವಾಗುತ್ತದೆ ಅನ್ನುವಂಥ ಒಂದು ನಂಬಿಕೆ ಅವರಲ್ಲಿದೆ. ಕಿವಿಯುಂಗುರಗಳಲ್ಲಿ ಚಪ್ಪಟೆಯಾಕಾರವನ್ನು ದರ್ಶನ ಎಂದು, ಕೊಳವೆಯಾಕಾರವನ್ನು ಕುಂಡಲ ಎಂದು ಕರೆಯುತ್ತಾರೆ. ದೀಕ್ಷೆ ಪಡೆದ ಪ್ರಥಮದಲ್ಲಿ ಮಣ್ಣಿನ ಕುಂಡಲ ಅಂದ್ರೆ ರಿಂಗುಗಳನ್ನು, ಮಣ್ಣಿನ ಕುಂಡಲಗಳನ್ನು ಧರಿಸಬೇಕಾದ್ದು ನಿಯಮ. ಅವು ಬಾಳಿಕೆ ಬಾರದ ಕಾರಣ ಇತರೆ ಪದಾರ್ಥಗಳ ರಿಂಗುಗಳನ್ನು ಅವರು ಧರಿಸುತ್ತಾರೆ. ಅವುಗಳಲ್ಲಿ ಖೆಡ್ಡಾಮೃಗದ ಅಂದ್ರೆ ರಿನೋಸರಸ್ ಅಂತ ಏನು ಕರಿತೀವಲ್ಲ, ಆ ಖೆಡ್ಡಾಮೃಗದ ಕೊಂಬಿನವು ಶ್ರೇಷ್ಠ ಅನ್ನುವಂಥ ಒಂದು ನಂಬಿಕೆ ಅವರಲ್ಲಿದೆ. ಈ ಪ್ರಾಣಿ ಕಣ್ಪಥರಿಗೆ ಬಹಳ ಪವಿತ್ರವಾದ ಪ್ರಾಣಿ. ಬಹುಶಃ ಇದು ಅವರ ಟೊಟೆಮ್ ಇದ್ದರೂ ಇರಬಹುದು. ಭ್ರಾತೃ ಒಬ್ಬನನ್ನ ಕೊಂದ ಪಾಂಡವರು ಶಾಪದಿಂದ ಮುಕ್ತರಾಗಿ ಶ್ರಾದ್ದ ಕರ್ಮದಲ್ಲಿ ಭಾಗವಹಿಸಲು ಅರ್ಹರಾಗಬೇಕಾದರೆ ಈ ಮೃಗವನ್ನು ಕೊಂದು ಅದರ ಚರ್ಮದ ಬಟ್ಟಲಿನಿಂದ ಅರ್ಘ್ಯವನ್ನರ್ಪಿಸುವಂತೆ ಅವರಿಗೆ ಬ್ರಹ್ಮೋಪದೇಶವಾಗಿರುತ್ತದೆ. ಅದಲ್ಲದೆ ಲೋಹದ ಜಿಂಕೆಯ ಕೊಂಬಿನ ಉಂಗುರಗಳನ್ನು ಕೂಡ ಅವರು ಧರಿಸುತ್ತಾರೆ. ವೀರಶೈವರಿಗೆ ಇಷ್ಟಲಿಂಗವಿದ್ದಂತೆ ಕಣ್ಪಥರಿಗೆ ಆ ಉಂಗುರ.
ಅದು ಮುರಿದರೆ, ಅದು ಕಳೆದರೆ ಪರ್ಯಾಯ ಇನ್ನೊಂದು ಧರಿಸದೆ ಊಟವನ್ನು ಕೂಡ ಅವರು ಮಾಡುವಂತಿಲ್ಲ. ಲಿಂಗ ನಷ್ಟವಾದರೆ ಪ್ರಾಣತ್ಯಾಗವನ್ನೇ ಮಾಡಬೇಕಾದ್ದು ವೀರಶೈವರ ನಿಯಮ. ಕಿವಿ ಹರಿದರೆ ಕಣ್ಪಥ ಯೋಗಿಗೂ ಕೂಡ ಅದೇ ನಿಯಮ. ಒಂದೊಮ್ಮೆ ಜೀವಂತ ಹೂತು ಹಾಕುತ್ತಿದ್ದರಂತೆ. 1924ರಲ್ಲೂ ಕೂಡ ಇಂಥ ಕಠಿಣ ನಿಯಮ ಈ ಕಣ್ಪಥರಲ್ಲಿ ಇದ್ದವೆಂದು ಬ್ರಿಗ್ಸ್ ದಾಖಲಿಸ್ತಾನೆ. ಈ ಕರ್ಣಕುಂಡಲ ಧಾರಣೆಯ ಉಗಮದ ಬಗ್ಗೆಯೂ ಕೂಡ ಬೇರೆ ಬೇರೆ ಕಥೆಗಳಿವೆ. ಒಂದು, ಅದು ಗೋರಖ್ನಾಥನಿಂದಲೇ ಪ್ರಾರಂಭವಾಯಿತು ಅಂತ. ಇನ್ನೊಂದು, ಪಾರ್ವತಿ ತನ್ನ ದೇಹದ ಮಣ್ಣಿನಿಂದ ಉಂಗುರವೊಂದನ್ನು ಮಾಡಿ ಶಿವ ದೇಹ ತೊರೆದ ಒಂದು ಸಂದರ್ಭದಲ್ಲಿ ಅವನ ಕಿವಿಗೆ ತೊಡಿಸಿಬಿಟ್ಟಿದ್ದಳಂತೆ. ಇನ್ನು ಮೂರನೇದು, ಶಿವನಂತೆ ತಾನೂ ಕರ್ಣಕುಂಡಲ ಧರಿಸಬೇಕೆಂದು ಹಂಬಲಿಸಿದ ಗೋರಖ್ನಾಥನ ಗುರು ಮತ್ಸ್ಯೇಂದ್ರ, ಅವನಿಗೆ ಮಚ್ಚೇಂದ್ರ ಅಂತಲೂ ಕರೀತಾರೆ. ಮಚ್ಚೇಂದ್ರನು ಶಿವನನ್ನು ಪೂಜಿಸಿ ಅವನಿಂದ ಅದನ್ನು ಪಡೆದು ಧರಿಸಿದನಂತೆ. ಅವನು ತನ್ನ ಬಳಿ ಶಿಷ್ಯರಾಗಬೇಕೆಂದು ಬಂದವರ ಕಿವಿ ಸೀಳಿ ಕಿವಿಯುಂಗುರ ತೊಡಿಸಿದ. ಇನ್ನ ನಾಲ್ಕನೇದು, ಶಿವನ ಆದೇಶಾನುಸಾರ ಪಾರ್ವತಿಯೇ ಗೋರಖ್ನಾಥನ ಕಿವಿ ಸೀಳಿ ಉಂಗುರ ತೊಡಿಸಿದಳಂತೆ. ಹೀಗೆ ಇನ್ನೂ ಅನೇಕ ಅನೇಕ ಇದ್ರ ಬಗ್ಗೆ ಅವರಲ್ಲಿರ್ತಕ್ಕಂಥ ಪ್ರಚಲಿತವಾದ ಕಥೆಗಳು ಉಂಟು. ಈ ಕೊನೆಯ ಕಲ್ಪನೆ ಶಾಕ್ತತಾಂತ್ರಿಕ ಪರಂಪರೆಯ ಅನುಸಾರ ಒಪ್ಪಬಹುದಾದದ್ದು. ಏಕೆಂದರೆ ಶಾಕ್ತತಂತ್ರದಲ್ಲಿ ಪಾರ್ವತಿಯೇ ಗುರು, ಶಿವನೇ ಅಲ್ಲಿ ಶಿಷ್ಯ. ಹಾಗಾಗಿ ಕಣ್ಪಥರು ಮೂಲತಃ ಶಾಕ್ತರೇ. ಹಿಂಗ್ಲಾಜ್ ದೇವಿಗೆ ನಡೆದುಕೊಳ್ಳುವ ಸಂಪ್ರದಾಯ ಅವರಲ್ಲಿದೆ. ಗಡಿ ಹಿಂಗ್ಲಾಜ್ ಅಂತ ಕರೀತಾರೆ ಅದು, ಗಡಿ ಹಿಂಗುಲಜಾ ದೇವಿ ಅಂತ ಹೇಳ್ಬಿಟ್ಟು. ಅದು ಈಗಿನ ಪಾಕಿಸ್ತಾನದಲ್ಲಿದೆ. ಅಲ್ಲಿ ಅದು ಬೀಬಿ ನಾನಿ ಅಂತ ಅದನ್ನ ಪೂಜೆ ಮಾಡ್ತಾರೆ ಅನ್ನುವಂಥ ಒಂದು ವಿವರ ಇದೆ. ಇವರಲ್ಲಿಯೂ ಕೂಡ ಮಹಿಳೆಯರು ಮುದ್ರಾ ಧರಿಸುತ್ತಾರೆ. ವಿಧವೆಯರು ಯೋಗಿನಿ ದೀಕ್ಷೆ ಹೊಂದಿ ಯೋಗಿಗಳ ಪತ್ನಿಯರಿಗೆ ದೀಕ್ಷೆ ನೀಡುತ್ತಾರೆ. ಅಘೋರರು ಗೋರಖ್ನಾಥನ ಅನುಯಾಯಿಗಳೇ, ಆದರೂ ಅವರಿಗೆ ಕರ್ಣಕುಂಡಲ ಧಾರಣ ವಿಧಿ ಇಲ್ಲ. ಈ ಅಘೋರಿಗಳಿಗೂ ಈ ಕಣ್ಪಥರಿಗಿರುವಂತ ಒಂದು ಸಣ್ಣ ವ್ಯತ್ಯಾಸ ಏನಂದ್ರೆ, ಅಘೋರರು ಕೂಡ ಗೋರಖ್ನಾಥನ ಅನುಯಾಯಿಗಳೇ ಆದ್ರೂ ಕೂಡ ಅವರಿಗೆ ಕರ್ಣಕುಂಡಲ ಧಾರಣ ವಿಧಿ ಇಲ್ಲ. ಆದರೆ ಗೂಢಾರರು ಖೇಚರಿ ಮುದ್ರಾ ಅಂತೆ, ಖೇಚರಿ ಮುದ್ರಾ ಅಂದ್ರೆ ಕಟ್ಟಿಗೆಯ ಕೊಳವೆ, ಅದನ್ನು ಧರಿಸುತ್ತಾರೆ. ಇದು ದೇವಿಯ ಸಂಕೇತ. ಈ ಖೇಚರಿ ಮುದ್ರಾ ಏನಿದೆಯಲ್ಲ ಅದು ದೇವಿಯ ಸಂಕೇತ. ಈ ಗೂಢಾರ ಭಿಕ್ಷುಕ ವರ್ಗವೂ ಶೈವರೇ. ಲೋಹದ ತವಾದಲ್ಲಿ ಸುವಾಸನೆ ಬೀರುವ ಕಟ್ಟಿಗೆಯನ್ನು ಹೊತ್ತಿಸಿ ಹೊಗೆಯಾಡಿಸುತ್ತಾ ಮನೆ ಮನೆ ತಿರುಗಿ ಅಲಕ್ ಹಲಕ್ ಎನ್ನುತ್ತಾ ಭಿಕ್ಷೆ ಎತ್ತುತ್ತಾರೆ. ಇವರು ಶೈವರ ಅಘೋರ ಪಂಥಕ್ಕೆ ಸೇರಿದವರು. ಇವರೊಳಗೆ ಇನ್ನೊಂದು ಬಣ 9 ಎಳೆಯ ಕರಿಕುರಿಯ ನೂಲಿನ ಪಾವಿತ್ರಿಯನ್ನ ಧರಿಸುತ್ತಾರಂತೆ. ಅಂದ್ರೆ 9 ಎಳೆಯ ಕುರಿ ನೂಲಿಂದದು ಕರೆಯೋದು, ಅದನ್ನ ಅವರು ಧರಿಸ್ತಾರಂತೆ. ಸಾರಗ ಅಥವಾ ಕೆಡ್ಡಾಮೃಗ ಕೊಂಬು ಮೂಳೆಯಿಂದ ತಯಾರಿಸಿದ ರಿಂಗ್ ಅಂದ್ರೆ ಕುಂಡಲ ರಿಂಗ್ ಅದು. ನೇಪಾಳದಲ್ಲಿ ದೊರಕಿದ ಹಿತ್ತಾಳೆಯ ರಿಂಗ್ ಮೇಲೆ ತ್ರಿಶೂಲ, ನಂದಿ ಒಂದು ಬದಿಯಲ್ಲಿ, ಇನ್ನೊಂದು ಬದಿಯಲ್ಲಿ ಪಶುಪತಿ ಚಿತ್ರ ಇದೆ. ಇದು ಪಾರ್ವತಿಯ ಸಂಕೇತ. ಕರಿಸಾಗರದ ಕೊಂಬಿನ ಕಹಳೆಯ ಬಳಕೆ ಇವರಲ್ಲಿ ಹೆಚ್ಚು. ಇದಕ್ಕೊಂದು ಪೌರಾಣಿಕ ಕಥೆ ಕೂಡ ಉಂಟು. ಭರ್ತೃಹರಿ ರಾಜ ತನ್ನ 70 ರಾಣಿಯರ ಒತ್ತಾಯದ ಮೇರೆಗೆ ಬೇಟೆಗೆ ಬಂದಾಗ ಅವನು 70 ಹೆಣ್ಣು ಜಿಂಕೆಗಳನ್ನು ಒಂದು ಗಂಡು ಜಿಂಕೆಯನ್ನು ಬೆನ್ನಟ್ಟಿ ಹೋಗಲು ಗಂಡು ಕೈಗೆ ಸಿಗಲಿಲ್ಲವಂತೆ. ಆಗ ಆ ಗಂಡಿಗೆ ಒಂದು ಹೆಣ್ಣು ಜಿಂಕೆ ರಾಜನಿಂದ ಕೊಲ್ಲಿಸಿಕೊಳ್ಳುವಂತೆ ಹೇಳಿದಾಗ ತನ್ನ ಕೊಂಬನ್ನ ಶಂಖ ಅಥವಾ ಕಹಳೆಯನ್ನಾಗಿ ಯೋಗಿಗಳು ಉಪಯೋಗಿಸಲು ಒಪ್ಪಿದಲ್ಲಿ ಮಾತ್ರ ತಾನು ಸಾಯಲು ಸಿದ್ಧವಿರುವುದಾಗಿ ಆ ಗಂಡು ಜಿಂಕೆ ಹೇಳಿತಂತೆ. ಊಟಕ್ಕೆ ಮೊದಲು, ಬೆಳಿಗ್ಗೆ, ಸಂಜೆ, ಪೂಜೆಗೆ ಮುನ್ನ ಈ ಕಹಳೆ ಅಂದ್ರೆ ಈ ಶಂಖವನ್ನು ಅವರು ಊದಬೇಕು. ಇದರೊಂದಿಗೆ ಪಾರ್ವತಿ ಸಂಬಂಧವಿರುವುದರಿಂದ ಇದಕ್ಕೆ ಲೈಂಗ್ಯಾಂಗದ ಅಂದ್ರೆ ಫ್ಯಾಲಿಕ್ ಅಂತೀವಲ್ಲ, ಅದರ ಮಹತ್ವವಿದೆ. ಬಹುಶಃ ಇದು ಯೋನಿಯ ಸಂಕೇತವೇ ಇರಬೇಕು. ಯಾಕಂದ್ರೆ ಕವಡೆ ನಮ್ಮಲ್ಲಿ ಯೋನಿಯ ಸಂಕೇತ, ಅದೇ ರೀತಿ ಶಂಖವು ಕೂಡ ಯೋನಿಯ ಸಂಕೇತವಿರಬೇಕು. ಇವರು ಸೊಂಟಕ್ಕೆ ಕರಿಕುರಿ ಉಣ್ಣೆಯ ಪಟ್ಟಿಯನ್ನು, ಮೊಣಕಾಲವರೆಗೆ ಲಂಗೋಟಿಯನ್ನು, ಅರ್ಬನ್ ಲಂಗೋಟ್ ನಾಗ್ ಅಂತ ಅದಕ್ಕೆ ಕರೀತಾರೆ, ಅರ್ಬನ್ ಲಂಗೋಟ್ ನಾಗ್ ಅಂತ ಧರಿಸುತ್ತಾರೆ. ಕಣ್ಪಥರು ಧರಿಸುವ ಇನ್ನೊಂದು ಉಡುಗೆ ಅಂದ್ರೆ ಹಾಲ್ ಮತಂಗ್ ಅಂತ. ಇದನ್ನು ಧರಿಸಿದ ಮೇಲೆ ಅವನು ನಿಲ್ಲುವಂತೆಯೂ ಇಲ್ಲ, ಕೂಡುವಂತೆಯೂ ಇಲ್ಲ, ಭಿಕ್ಷಾಟನೆ ಮಾಡುತ್ತಾ ತಿರುಗುತ್ತಲೇ ಇರಬೇಕು. ಇವರು 18 ಅಥವಾ 28 ಕಾಯಿಯ ರುದ್ರಾಕ್ಷ ಸರವನ್ನು, ಅದಕ್ಕೆ ಸಮರಣಿ ಅಂತಾನೂ ಕರೀತಾರೆ, ಮುಂಗೈ ತೋಳಿನಲ್ಲಿ ಧರಿಸುತ್ತಾರೆ. ಹಣೆಯ ಮೇಲೆ ಅರ್ಧಚಂದ್ರದ ಸಂಕೇತವಾಗಿ ತ್ರಿಪುಂಡ್ರವನ್ನು ಜೊತೆಗೆ ಕಪ್ಪು ಚುಕ್ಕಿಯನ್ನು ತೊಡೆದುಕೊಳ್ಳುತ್ತಾರೆ. ಅರ್ಧಚಂದ್ರನು ತಾಂತ್ರಿಕರ ಸಂಕೇತ. ತ್ರಿಪುಂಡ ಧಾರಣೆ ಎಲ್ಲ ಶೈವ ವೀರಶೈವರಲ್ಲಿ ಇದೆ. ಕಣ್ಪಥರು ಒಂದು ಬೇಟೆಗಾರ ಪಶುಪಾಲಕ ವರ್ಗ ಎಂಬುದನ್ನು ನಾವು ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಜೊತೆಗೆ ಪಶುಪತಿ ಮೂರ್ತಿಯ ಸುತ್ತವಿರುವ ಮೃಗ, ತಲೆಯ ಮೇಲಿನ ಕೊಂಬು ಇತ್ಯಾದಿ ಲಕ್ಷಣಗಳು ಕೂಡ ನಮಗೆ ಇಲ್ಲಿ ನೆನಪಿಗೆ ಬರ್ತವೆ. ಆ ಸಿಂಧೂ ನಾಗರಿಕತೆಯ ಕೊಳ್ಳದಲ್ಲಿ ಸಿಗ್ತಕ್ಕಂಥ ಪಶುಪತಿ ಮೂರ್ತಿ ಏನಿದೆ ಅದರ ಚಿತ್ರವನ್ನು ಗಮನಿಸಿದಾಗ ಅದರ ತಲೆಯಲ್ಲಿ ಕೊಂಬುಗಳು ಇತ್ಯಾದಿ ಏನಿದಾವಲ್ಲ ಅದೆಲ್ಲವೂ ಇಲ್ಲಿ ನಮಗೆ ಜ್ಞಾಪಕಕ್ಕೆ ಬರ್ತದೆ ಇವ್ರ ಚರಿತ್ರೆಯನ್ನು ಓದ್ತಾ ಬಂದಾಗ. ಕಣ್ಪಥರಲ್ಲಿ ಕಾಣುವ ಯೋನಿಯ ಪ್ರಾಧಾನ್ಯತೆ ಅವರು ಮೂಲತಃ ಶಾಕ್ತರು ಎಂಬುದನ್ನು ಗಟ್ಟಿಗೊಳಿಸುತ್ತದೆ. ಅವರ ಕಿವಿಯುಂಗುರ, ಕಹಳೆ, ಶಂಖ ಯೋನಿಯನ್ನ ಸಂಕೇತಿಸುತ್ತವೆ. ಅವರು ಈಗಿನ ಪಾಕಿಸ್ತಾನ ಬಲೂಚಿಸ್ತಾನದಲ್ಲಿರುವ ಹಿಂಗ್ಲಾಜ್, ಅದನ್ನು ಆಗ್ಲೇ ಹೇಳಿದೆ ನಾನು, ಗಡಿ ಹಿಂಗುಲಜಾ ದೇವಿ ಅಂತ ಕರೀತಾರೆ. ಹಿಂಗ್ಲಾಜ್ಗೆ ಪ್ರತಿ ವರ್ಷ ಯಾತ್ರೆ ಹೋಗುತ್ತಾರೆ. ಅಲ್ಲಿಂದ ಮರಳುವಾಗ ಹಾದಿ ಮಧ್ಯೆ ಕೋಟೇಶ್ವರದ ಬಳಿ ನಿಂತು ತಮ್ಮ ಬಲ ಮುಂಗೈ ಮೇಲೆ ಯೋನಿಲಿಂಗದ ಮುದ್ರೆಯನ್ನ ತೊಡೆದುಕೊಳ್ಳುತ್ತಾರೆ. ಇದನ್ನ ನಾವು ಮುಖ್ಯವಾಗಿ ಇಲ್ಲಿ ಗಮನಿಸಬೇಕು. ಅವರು ಗಡಿ ಹಿಂಗ್ಲಜ ದೇವಿಗೆ ಪ್ರತಿ ವರ್ಷ ಯಾತ್ರೆ ಹೋಗ್ತಾರೆ. ಯಾತ್ರೆ ಹೋಗಿ ವಾಪಸ್ ಬರುವಾಗ, ವಾಪಸ್ಸು ಅವರು ಅದು ಪಾಕಿಸ್ತಾನದ ಭಾಗದಲ್ಲಿದೆ, ಗಡಿ ಭಾಗದಲ್ಲಿ.
ಅವರು ವಾಪಸ್ ಬರುವಾಗ ಕೋಟೇಶ್ವರದ ಬಳಿ ನಿಂತು ತಮ್ಮ ಬಲ ಮುಂಗೈ ಮೇಲೆ ಯೋನಿಲಿಂಗದ ಮುದ್ರೆಯನ್ನ ಬರೆದುಕೊಳ್ಳುತ್ತಾರೆ ಅಂತ. ಇದು ಕಣ್ಪಥರು ಯೋನಿ ಪೂಜಕರಾಗಿರುವಾಗಲೇ ಭೈರವಾರಾಧಕರೂ ಹೌದು. ಅವರಿಗೆ ಸಂಬಂಧಿಸಿದ ದೇವಾಲಯಗಳು ಮಹಾರಾಷ್ಟ್ರದಿಂದ ಮೇಲಕ್ಕೆ ಉತ್ತರ ಭಾರತದಲ್ಲಿ, ಮುಖ್ಯವಾಗಿ ಪಂಜಾಬ್, ಬೆಂಗಾಲ್ ಅಲ್ಲದೆ ನೇಪಾಳದಲ್ಲೂ ಹರಡಿವೆ. ಇವುಗಳ ಸಮಗ್ರ ಸ್ಥಳ ಪರಿಶೀಲನೆಯನ್ನ 1924ರಲ್ಲೇ ಮಾಡಿದ ಜಾರ್ಜ್ ವೆಸ್ಟನ್ ಬ್ರಿಗ್ಸ್ನ ವಿವರಗಳಲ್ಲಿ ಮೇಲಿನ ಅಂಶಗಳು ನಮಗೆ ಕಂಡುಬರುತ್ತವೆ. ಬಹಳ ಸ್ವಾರಸ್ಯಕರ ಸಂಗತಿ ಏನಂದ್ರೆ, Kanpathara ದೇವಾಲಯ ಮಠದ ಆವರಣ ಲಕ್ಷಣಗಳಿಗೂ ದಕ್ಷಿಣ ಭಾರತದ ಶೈವ ವೀರಶೈವ ದೇಗುಲ ಮಠಗಳ ಆವರಣಗಳ ಲಕ್ಷಣಗಳಿಗೂ ಸಾಕಷ್ಟು ಹೋಲಿಕೆ ಕಂಡುಬರುವಂಥದ್ದನ್ನು ನಾವು ಗಮನಿಸಬೇಕು. ದೇಗುಲಗಳ ಸಂಕೀರ್ಣ, ಮನೆ, ಮಠ, ಗದ್ದುಗೆ ಇವೆಲ್ಲ ಒಂದೇ ಆವರಣದಲ್ಲಿ ಕಂಡುಬರುವುದು ಈ ಎರಡೂ ಶೈವ ಪರಂಪರೆಗಳಿಗೂ ಸಾಮಾನ್ಯ. ನೇಪಾಳದ ಪಶ್ಚಿಮ ಭಾಗದ ಗೋರ್ಖಾದಲ್ಲಿ ಗೋರಖನಾಥನ ಮಹಾ ಗುಹಾ ದೇವಾಲಯವಿದೆ. ಮಹಾದೇವಾಲಯ ಅಲ್ಲ, ಗುಹಾ ದೇವಾಲಯವಿದೆ. ಸುರಂಗದಲ್ಲಿ ತೆವಳಿಕೊಂಡು ಹೋಗಿ ಇದನ್ನ ಸೇರಬೇಕು. ಕಠ್ಮಂಡುನಲ್ಲಿ ಮತ್ಸ್ಯೇಂದ್ರನಾಥ, ಗೋರಖನಾಥ, ಕಾಳಿ, ಭೈರವ ದೇಗುಲಗಳು. ಅಲ್ಲಿಂದ 3 ಮೈಲಿ ದೂರದ ಜಾಗ್ಮತಿಯಲ್ಲಿ ಮತ್ಸ್ಯೇಂದ್ರನಾಥನ ದೇಗುಲವಲ್ಲದೆ ಪಶುಪತಿನಾಥ ದೇವಾಲಯವೂ ಕೂಡ ಇದ್ದು, ಇವೆಲ್ಲ ಕಣ್ಪಥರವೇ ಇವು. ನೇಪಾಳದ ಶಂಭುನಾಥ, ಪಶುಪತಿನಾಥ, ಆಮೇಲೆ ಕಿಶೀಪುರದ ಭೈರವ ದೇವರುಗಳು ಇವೆಲ್ಲ ಅವರವೇ ಇವು. ಕುಮಾನ್ ಮತ್ತು ಗರ್ವಾಲ್ ಪರ್ವತಗಳಲ್ಲಿ ಕಣ್ಪಥ ಯೋಗಿಗಳ ನಿವಾಸಗಳ ಜೊತೆಗೆ ಭೈರವ ದೇವಾಲಯಗಳಿರೋದು ಕಂಡು ಬರ್ತದೆ. ಶ್ರೀನಗರ, ಗರ್ವಾಲ್ಗಳಲ್ಲಿ ಗೋರಖನಾಥನನ್ನ ಶಿವನ ಅವತಾರಿ ಎಂದೇ ಭಾವಿಸಿ ಅಲ್ಲಿ ಪೂಜಿಸಲಾಗ್ತದೆ. ಶ್ರೀನಗರದ ಕೆಳಗಿನ ಗವಿಯೊಂದರಲ್ಲಿ ಗೋರಖನಾಥ್ ಮೂರ್ತಿ ಹಾಗೂ ಯೋನಿಲಿಂಗ ಭೈರವ ದೇವಾಲಯ ಇವೆ. ಈ ಗವಿ ಗೋರಖನಾಥನಿಗೆ ಮುಖ್ಯವಾದದೆಂದು ಅಲ್ಲಿ ಹೇಳಲಾಗುತ್ತದೆ. ಅಲ್ಲಿಯ ಪೂಜಾರಿಗಳ ಅಂಬೋಣ. ಆಮೇಲೆ ನೈನಿತಾಲ್ನ ನಂದಿ ದೇವಿಯ ಗುಡಿಯ ಬಳಿ, ನೈನಿತಾಲ್ನ ನಂದಿ ದೇವಿಯ ಗುಡಿಯ ಬಳಿ ಭೈರವ ದೇವಾಲಯವಿದ್ದು ಅಲ್ಲಿ ಕಣ್ಪಥರು ನಮಗೆ ಕಾಣಸಿಗ್ತಾರೆ. ಈ ನಂದಿ ದೇವಿಯ ಗುಡಿಯ ಮೇಲಕ್ಕೆ ಅಲ್ಮೋರಾದಲ್ಲಿ ಧರ್ಮನಾಥ ಪಂಥದ ಯೋಗಿಯ ಮನೆಗೆ ಹೊಂದಿಕೊಂಡು ಭೈರವ ದೇಗುಲ ನಮಗೆ ಕಂಡು ಬರ್ತದೆ. ಬೃಹತ್ ಮಹಾದೇವ ದೇವಾಲಯಗಳಿವೆ. ಮತ್ತೊಬ್ಬ ಯೋಗಿ ರಾಮನಾಥನ ಮನೆಯ ಬಳಿಯೂ ಕೂಡ ಭೈರವ ದೇಗುಲ, ಕೆಂಪು ವರ್ಣ ಲೇಪಿತ ತ್ರಿಶೂಲ, ಶಂಖ ಮತ್ತು ನವಿಲುಗರಿಗಳಿದ್ದು ಆ ದೇಗುಲದ ಪಕ್ಕ ಯೋನಿಲಿಂಗ ಸಂಕೇತವುಳ್ಳ ಪಿರಮಿಡ್ ರೂಪದ ಪ್ರಾಚೀನ ಗದ್ದುಗೆಗಳಿವೆ ಎಂಬುದಾಗಿ ಬ್ರಿಗ್ಸ್ ದಾಖಲಿಸಿದ್ದಾನೆ.
ಅದೇ ದೇಗುಲದ ಹಿಂಭಾಗ ಇನ್ನೂ ಹೆಚ್ಚು ಪ್ರಾಚೀನ ಗದ್ದುಗೆಗಳಿದ್ದು ಅವುಗಳ ಮೇಲೆ ಯೋನಿ ಸಂಕೇತ ಮಾತ್ರ ಉಳಿದಿದೆ. ಅಲ್ಮೋರಾದ ಡಾಕ್ ಬಂಗಲೆ ಹತ್ತಿರ ಸಾತನಾಥ ಪಂಥದ ಪೂಜಾರಿಯ ಲಿಂಗ ದೇಗುಲವಿದ್ದು ಭೈರವ ಪಾರ್ವತಿಯ ಮೂರ್ತಿಗಳಿವೆ. ಹರದ್ವಾರದ ಅನೇಕ ಗೋರಖ್ನಾಥರ ಸ್ಥಳಗಳಲ್ಲಿಯೂ ಗವಿಯೂ ಕೂಡ ಒಂದು. ಕಣ್ಪಥರಲ್ಲಿ ಆಯಿ ಪಂಥಿಗಳ ಒಂದು ದೊಡ್ಡ ಸಮುದಾಯವಿದೆ. ನೋಡಿ, ಆಯಿ ಪಂಥಿ ಅಂದ್ರೆ ಅವರು ಹೆಣ್ಮಕ್ಳು. ಆಯಿ ಅಂದರೆ ಅಮ್ಮ, ಇವರು ಮಾತೃವಂಶಿಕರು ಇರಬೇಕು. ನೋಡಿ, they trace their origin back to a female disciple of Gorakhnath now known as Bhimladevi ಅಂತ. ನೋಡಿ, ಭೀಮ್ಲಾದೇವಿ ನಮ್ಮಲ್ಲಿ ಈ ಬಂಜಾರ ಸಮುದಾಯ, ಲಮಾಣಿ ಸಮುದಾಯ ಏನಂತೀವಲ್ಲ, ಅವರಲ್ಲಿ ಈ ಭೀಮ್ಲಾದೇವಿ ಅನ್ನೋ ಹೆಸರು ನಾವು ಕೇಳ್ತೀವಿ. ಅವರು ತಮ್ಮ ಮನೆ ದೇವತೆ ಅಂತ ಹೇಳಿ, ಕುಲದೇವತೆ ಅಂತ ಹೇಳಿ ಆರಾಧನೆ ಮಾಡ್ತಾರೆ. They explain this by saying that Ai means my, ಅಂದ್ರೆ ಮದರ್ ಅಥವಾ ಗಾಡೆಸ್ ಅಂತ. They used to use Ai instead of Nath in their names, but five generations after Narmaiji they resumed the name of Nath. ಅಂದ್ರೆ ಈ ನರಾಮ್ಜಿ ನಂತರ 5 ತಲೆಮಾರುಗಳಾದ ಮೇಲೆ ಅವರು ಈ ಆಯ್ ಅನ್ನೋದನ್ನ ಬಿಟ್ಬಿಟ್ಟು ನಾಥ್ ಅನ್ನೋ ಹೆಸರನ್ನ ಅವರು ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತೇಳಿ ಬ್ರಿಗ್ಸ್ ದಾಖಲಿಸಿದ್ದಾನೆ. ಇಂತಹ ಮಾತೃ ವಂಶಾವಳಿಯವರಲ್ಲಿಯೇ ಕಣ್ಪಥರ ಮೂಲ ಶಾಕ್ತದ ಬೇರುಗಳು ಇರಬಹುದು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ಅಲಹಾಬಾದ್ನಲ್ಲಿ ಶಿಥಿಲಾವಸ್ಥೆಯಲ್ಲಿರುವ 2 ಭೈರವ ದೇಗುಲ, ಮಹಾದೇವ ದೇವಾಲಯ, ಮಠ, ಗದ್ದುಗೆ ಇವೆಲ್ಲ ಇವೆ. ಬೆನಾರಸ್ನಲ್ಲಿ ಭೈರವನ ಪ್ರಖ್ಯಾತ ಲಾಠ, ಕಾಲಭೈರವನ ಗುಡಿ, ಗೋರಖ್ನಾಥನ ತಿಲ್ಲ ಇವೆಲ್ಲ ಇವೆ. ಭೈರವ ಲಾಠಾದಲ್ಲಿ ಕಣಪಥರು ಶಿವನ ಪೂಜಾರಿಗಳವರು. ಅದನ್ನ ಕಣ್ಪಥ ಯೋಗಿಯೊಬ್ಬ ಮಾರಿರುವುದರಿಂದ ಈಗ ಅದು ಆ ಪಂಥಕ್ಕೆ ಸೇರದ ಒಬ್ಬ ವಿಧವೆಯ ಒಡೆತನದಲ್ಲಿದೆಯಂತೆ. ಇಲ್ಲಿ 8 ಅಡಿ ಎತ್ತರ, 2.5 ಅಡಿ ಸುತ್ತಳತೆಯ ಒಂದು ಶಿವಲಿಂಗ ಇದ್ದು ಕೆಂಪು ಬಣ್ಣ ಲೇಪಿತವಾಗಿದೆ. ಇದು ವಿಶೇಷ. ಲಾಠಾದ ಪಶ್ಚಿಮಕ್ಕೆ ವೃಷಭವಿದೆ. ಆದರೆ ನಗರದೊಳಗಿನ ಕಾಲಭೈರವ ದೇಗುಲವೇ ಈ ಯೋಗಿಗಳಿಗೆ ಪ್ರಮುಖ ಮತ್ತು ಪ್ರಖ್ಯಾತವೂ ಕೂಡ. ತಿಲ್ಲಾದ ಗೋರಖ್ನಾಥ ದೇಗುಲದ ಬಾಗಿಲ ಹೊರಗೋಡೆಯ ಮೇಲೆ ಎಡಕ್ಕೆ ಹೆಂಗಸಿನ, ಬಲಕ್ಕೆ ಅಗಲವಾದ ಕರ್ಣಕುಂಡಲ ಧರಿಸಿರುವ ಯೋಗಿ ಶಿವನ ಮೂರ್ತಿ ಇದೆ. ಗೋಡೆಯ ಒಳಬದಿಯಲ್ಲಿ ಕಪ್ಪು ಹಾಗೂ ಬಿಳಿ ಭೈರವರ ಮೂರ್ತಿಗಳಿವೆ. ಇವುಗಳು ಅಗಲವಾದ ಕಿವಿಯುಂಗುರ ಅಂದ್ರೆ ಕುಂಡಲವನ್ನ ಧರಿಸಿವೆ. ಗುಡಿಯ ಒಳಗೆ ಗದ್ದುಗೆ ಮೇಲೆ 10 ವಿಭಿನ್ನ ಗಾತ್ರದ ಶಂಖಗಳು ಜಲಂಧರನಾಥನ ಪಕ್ಕ ಇವೆ. ಅವನ ಹಿಂದೆ ಕಾಳಿಯ ಚಿತ್ರವಿದೆ. 3 ಅಡಿ ಎತ್ತರದ ಗದ್ದುಗೆ ಮೇಲೆ ನವಿಲುಗರಿಯ ಚೌರಿ, ಅದರ ಮೇಲೆ ಕವಡೆ, ಗದ್ದುಗೆ ಮುಂದೆ ಕೆಳಗೆ 2 ಎತ್ತರದ ಹಿತ್ತಾಳೆ ಕಹಳೆ, ಕಲ್ಲಿನ ಲಿಂಗಗಳಿವೆ. ನರ್ಮದಾ ನದಿಯಿಂದ ತಂದ ಕಲ್ಲುಗಳಿವೆ. ಶೈವ ಪರಂಪರೆಯಲ್ಲಿ ನರ್ಮದಾ ನದಿಯ ಕಲ್ಲು ಶ್ರೇಷ್ಠವೆಂಬ ನಂಬಿಕೆ.
ಅಲ್ವಾ? ನಾನು ಈ ನನ್ನ ಗ್ರಂಥದ ಲಿಂಗ ಭಾಗದಲ್ಲಿ ಅದನ್ನೆಲ್ಲ ನಾನು ಸ್ವಲ್ಪ ವಿವರ ಮಾಡಿದ್ದೇನೆ ನರ್ಮದಾ ನದಿಯ ವಿಶೇಷತೆಯ ಬಗ್ಗೆ. ಈ ದೇಗುಲಕ್ಕೆ ವಿರುದ್ಧವಾದ ಉತ್ತರ ದಿಕ್ಕಿನಲ್ಲಿ ಯೋನಿಲಿಂಗವನ್ನುಳ್ಳ ಚಿಕ್ಕ ದೇಗುಲವಿದೆ. ದಕ್ಷಿಣಕ್ಕೆ ಸ್ವಲ್ಪ ದೊಡ್ಡದಾದ ಶಿವ ದೇವಾಲಯವಿದ್ದು ಅದರ ಹಿಂದೆಯೇ ಯೋಗಿಗಳ ಮನೆಗಳಿವೆ. ನೋಡಿ, ಇದೇ ಆವರಣದೊಳಗೆ 4 ಚಿಕ್ಕ ಸಮಾಧಿಗಳನ್ನುಳ್ಳ ದೇಗುಲಗಳಿದ್ದು ಅವುಗಳಲ್ಲಿ ಒಂದರಲ್ಲಿ ಯೋನಿಲಿಂಗ, ಇನ್ನೊಂದರಲ್ಲಿ ಯೋನಿಲಿಂಗ ಮತ್ತು ನಂದಿ, ಮತ್ತೊಂದರಲ್ಲಿ ಕಪ್ಪು ಯೋನಿಲಿಂಗ ಹಾಗೂ ನಾಗರಗಳಿವೆ. ಬೆನಾರಸ್ನಲ್ಲಿ 1884ರಲ್ಲಿದ್ದ 159 ಯೋಗಿಗಳಲ್ಲಿ 63 ಜನ ಹೆಂಗಸರಿದ್ರಂತೆ. ನೇಪಾಳದ ಗೋರಖ್ಪುರವು Kanpathara ಬಹು ಮುಖ್ಯ ಕೇಂದ್ರ. ತ್ರೇತಾಯುಗದಲ್ಲಿ ಗೋರಖನಾಥನು ಪಂಜಾಬಿನಿಂದ ಇಲ್ಲಿಗೆ ಬಂದನೆಂದು ಪ್ರತೀತಿ. ಪ್ರಥಮ ದೇಗುಲ ತ್ರೇತಾಯುಗದಲ್ಲಿ ನಿರ್ಮಿಸಿ ಶಿವನಿಗೆ ಅರ್ಪಿಸಿದ್ದು. ಆ ದೇಗುಲದಿಂದಲೇ ಊರಿಗೆ ಹೆಸರು ಪ್ರಾಪ್ತ. ಪರಂಪರೆ ಹೇಳುವಂತೆ ಗೋರಖನಾಥನು ಗೋರಕ್ಷ ದೇಗುಲವನ್ನಿಲ್ಲಿ ನೋಡಿ ಅದನ್ನು ಹೆಚ್ಚು ಪ್ರಖ್ಯಾತಗೊಳಿಸಿದನಂತೆ. ದೇವಾಲಯದ ಮುಂದೆ ಕೆಂಪು ವರ್ಣ ಲೇಪಿತ ಲಿಂಗ, ಪಶ್ಚಿಮದಲ್ಲಿ ಕಾಳಿ ವಿಗ್ರಹ, ಭೈರವ ವಿಗ್ರಹ, ನೆಲದಲ್ಲಿ ಹೂತ ತ್ರಿಶೂಲಗಳು ಇವೆ. ದೇಗುಲದ ಪ್ರಾಂಗಣದಲ್ಲಿ ಸಾಕಷ್ಟು ಕಟ್ಟಡಗಳಿವೆ. ಉತ್ತರಕ್ಕೆ ಮಹಾದೇವನ ಗುಡಿ, ಪೂರ್ವಕ್ಕೆ ಚತುರ್ಮುಖವುಳ್ಳ ಪಶುಪತಿ ಲಿಂಗದ ದೇಗುಲ, ಹಠದೇವಿಯ ದೇಗುಲ ಇತ್ಯಾದಿಗಳೆಲ್ಲ ಇವೆ. ಗೋರಖ್ನಾಥ ದೇವಾಲಯದ ನೇರ ಎದುರು ಸಮಾಧಿ ಇದ್ದು ಅದರ ಮುಂದುಗಡೆ 3 ಲಿಂಗಗಳುಳ್ಳ ಗದ್ದುಗೆ ಇದೆ. ತಲಾ ಒಂದೊಂದು ಲಿಂಗವನ್ನುಳ್ಳ 3 ಸಮಾಧಿಗಳ ಕಟ್ಟಡಗಳು ಉಂಟು. ನೇಪಾಳದ ಗಡಿಗೆ ಹತ್ತಿರವಾಗಿ ದೇವಿ ಪಾಠನ್ ಅಥವಾ ಪಟಾನ್ ದೇವಿ ಅಂತಲೂ ಕರೀತಾರೆ. ಅದು ದೇವಿ ಪಾಟನ್ ಅಥವಾ ಪಟಾನ ದೇವಿ ದೇವಾಲಯವಿದ್ದು ಇದು ಪ್ರಮುಖ 51 ಶಕ್ತಿ ಪೀಠಗಳಲ್ಲಿ ಒಂದು ಅಂತ ಹೇಳಲಾಗಿದೆ. ಸತಿಯ ಬಲಗೈ ಇಲ್ಲಿ ಬಿದ್ದು ನೆಲದಲ್ಲಿ ಹೂತು ಹೋಯಿತಂತೆ. ಇದ್ರ ಬಗ್ಗೆ ಒಂದು ಪೌರಾಣಿಕ ಕಥೆ ಉಂಟು. ಅದನ್ನೆಲ್ಲ ವಿವರಿಸ್ತಕ್ಕಂಥ ಅವಶ್ಯಕತೆ ಇಲ್ಲ ಇಲ್ಲಿ. ರಾಮಾಯಣದ ಸೀತೆ, ಮಹಾಭಾರತದ ಕರ್ಣರನ್ನು ಇಲ್ಲಿಗೆ ಸಂಬಂಧಗೊಳಿಸಲಾಗಿದೆ. ಪೂರ್ವಾಭಿಮುಖದ ಈ ದೇಗುಲದಲ್ಲಿ ದೇವಿ ವಿಗ್ರಹ ಕೆಂಪು ವರ್ಣದ್ದು. ದೇವಾಲಯದ ಎದುರು ಬಲಿಪೀಠವಿದ್ದು ಇದರ ಅಂಚಿನಲ್ಲಿ ದೇವಾಲಯಕ್ಕೆ ಅಭಿಮುಖವಾಗಿ, ಅಂದ್ರೆ ದೇವಾಲಯವನ್ನು ಎದುರು ನೋಡುವಂತೆ 2 ಸಿಂಹಗಳಿವೆ. ಬಲಿ ನೀಡಿದ ಆಡುಗಳ ತಲೆಯನ್ನ ದೇವಿಗೆ ಅರ್ಪಿಸಲಾಗುತ್ತದೆ. ಇದು ಬಹುಶಃ ಪ್ರಾಚೀನ ನರಬಲಿಯ ಸೂಚನೆ ಇರಬೇಕು. ದೇವಾಲಯದ ಪಶ್ಚಿಮಕ್ಕೆ ಸಂತಾನಧಾತ್ರಿ ಬಾಲಾದೇವಿ ಇದ್ದಾಳೆ. ಸಂತಾನಾಪೇಕ್ಷೆಯ ಮಹಿಳೆಯರು ಈಕೆಯ ದೇಗುಲದ ಗೋಡೆಯ ಮೇಲೆ ಮಕ್ಕಳ ರೇಖಾಚಿತ್ರ ಬರೆಯುವ ತಂತ್ರ ಇಲ್ಲಿ ಉಂಟು. ಪ್ರಾಂಗಣದ ಒಂದು ಮೂಲೆಯಲ್ಲಿ ನಾಗಾನಾಥರ ಸ್ಥಳವಿದ್ದು ಅಲ್ಲಿ ನಾಗ ಪ್ರತಿಮೆಗಳಿವೆ. ನಾಗಪಂಚಮಿ ಎಂದು ಪೂಜೆ ಮಾಡ್ತಾರೆ. ದೇವಾಲಯಕ್ಕೆ ಹತ್ತಿರವಾಗಿ ಪೂರ್ವಕ್ಕೆ ಮತ್ತು ದಕ್ಷಿಣಕ್ಕೆ ಯೋನಿಲಿಂಗಗಳನ್ನುಳ್ಳ ಸಮಾಧಿಗಳಿದ್ದಾವೆ. ಪಿಪ್ಪಲ ಮರದ ಕಟ್ಟೆಯ ಮೇಲೆ ಕಾಲಭೈರವನ ವಿಗ್ರಹ ಇದೆ.
ಮುಖ್ಯ ದೇಗುಲದ ಉತ್ತರಕ್ಕೆ ಕೋಣಗಳನ್ನ ಬಲಿ ನೀಡುವ ಸ್ಥಳ ಇದೆ. 1871ರ ವರದಿಯ ಪ್ರಕಾರ ಜಾತ್ರೆಯಲ್ಲಿ ಪ್ರತಿನಿತ್ಯ 20 ಕೋಣ, 250 ಆಡುಗಳು, 250 ಹಂದಿಗಳನ್ನು ಬಲಿ ನೀಡಲಾಗುತ್ತಿತ್ತು. ಆ ಕಾಲದಲ್ಲಿ ಸುಮಾರು 1 ಲಕ್ಷ ಜನ ನೆರೆಯುತ್ತಿದ್ದರಂತೆ. ಈ ದೇವಿ ನೇರ ಕಣ್ಪಥರಿಗೆ ಸಂಬಂಧಪಟ್ಟವಳು. ಇಲ್ಲಿಗೆ 60 ಮೈಲಿ ದೂರದ ನೇಪಾಳದ ಡಾಂಗ್ ಚಂಗ್ರಾದ Kanpathara ಮಠದಿಂದ ಒಬ್ಬ ಪೀರ ಅಥವಾ ಯೋಗಿ ಆಗಮಿಸುವುದರಿಂದಲೇ ವಾರ್ಷಿಕ ಜಾತ್ರೆಗೆ ಚಾಲನೆ. ಅಂದ್ರೆ ಅವನು ಬಂದ ಮೇಲೇನೆ ಜಾತ್ರೆ ಪ್ರಾರಂಭ. ರತನ್ನಾಥ ಮಠದಲ್ಲಿ ಪ್ರತಿ ವರ್ಷ ಒಬ್ಬ ಹೊಸ ಪೀರನನ್ನ ಆಯ್ಕೆ ಮಾಡುತ್ತಾರೆ. ದೇವಿ ಗುಡಿಗೆ ಮೆರವಣಿಗೆ ಹೊರಟಾಗ ಹಿಂದಿನ ವರ್ಷದ ಪೀರ ಮುಂದೆ ಲಿಂಗವನ್ನು ಹಿಡಿದು ಹೊರಟರೆ ಹೊಸ ಪೀರ ಅವನನ್ನ ಹಿಂಬಾಲಿಸುತ್ತಾನೆ. ದಾರಿಯುದ್ದಕ್ಕೂ ಮಧ್ಯೆ ಮಧ್ಯೆ ನಿಲ್ಲಿಸಿ ಪೂಜೆ, ಮಾಲಾರ್ಪಣೆ, ಎಡೆ ನೈವೇದ್ಯ ಮುಂತಾದ ವಿಧಿಗಳನ್ನು ಭಕ್ತರು ಮಾಡುತ್ತಾರೆ. ಛತ್ರಿ, ಚಾಮರ, ವಿಶೇಷವಾದ ಕಹಳೆ ಮೆರವಣಿಗೆ ವಿಶೇಷ. ಕಹಳೆಯಿಂದಲೇ ಪೀರರಿಗೆ ಸ್ವಾಗತ. ದೇವಾಲಯದ ಬಳಿ ಈ ಪೀರರು 4 ದಿವಸಗಳ ಕಾಲ ತಂಗಿರುತ್ತಾರೆ. ಎದುರು ಬದುರು ಗದ್ದಿಗೆಗಳ ಮೇಲೆ ಉಭಯರು ಮಂಡಿತರಾಗಿ ಪ್ರತಿನಿತ್ಯ ಸಂಜೆ ವಿಶೇಷ ಕಾರ್ಯಕ್ರಮ ಮಾಡಿಸುತ್ತಾರೆ. ಆಮೇಲೆ ಶಿಲಾಲಿಂಗವನ್ನು ಹೊಸ ಪೀರನ ಕೈಗೆ ಕೊಡುವುದರ ಮೂಲಕ ಅವನಿಗೆ ಹಳೆಯ ಪೀರ ಜವಾಬ್ದಾರಿಯನ್ನ ವರ್ಗಾಯಿಸುತ್ತಾನೆ. ಪೀರನ ವೈಶಿಷ್ಟ್ಯತೆಯ ಕುರುಹಾಗಿ ಕೈಯಲ್ಲಿ ಬಾಗಿದ ಬಿದಿರು ಬೆತ್ತ, ಖಡ್ಗ ಹಿಡಿದಿರುತ್ತಾನೆ. ದೇವಾಲಯದ ಬಳಿ ಕೋರಿ ಚಮಾರರು ವಾದ್ಯ ಬಾರಿಸುತ್ತಾರೆ. ದಕ್ಷಿಣ ಭಾರತದ ಶೈವ ವೀರಶೈವ ಪರಂಪರೆಯಲ್ಲೂ ಗುರು ಪರಂಪರೆಯ ವಿಶಿಷ್ಟ ಕುರುಹು ಲಾಂಛನಗಳು ಉಂಟು. ಆಗಲೇ ಹೇಳಿದಂತೆ ಉತ್ತರದ ಕಣ್ಪಥರಿಗೂ ದಕ್ಷಿಣದ ಶೈವಕ್ಕೂ ಸಾಕಷ್ಟು ಪಾರಂಪರಿಕ ಸಾಮ್ಯತೆಗಳಿವೆ. ದಕ್ಷಿಣದ ಶೈವರಂತೆಯೇ ಉತ್ತರದ ಕಣ್ಪಥರು ಪ್ರಥಮತಃ ದೇಗುಲಗಳ ಅರ್ಚಕರು. ಉತ್ತರದ ನಾಥರ ದೇವಾಲಯಗಳ ಪ್ರಾಂಗಣದಲ್ಲಿರುವಂತೆಯೇ ದಕ್ಷಿಣದ ಹಳೆಯ ಶೈವ ದೇಗುಲಗಳ ಪ್ರಾಂಗಣಗಳಲ್ಲಿಯೂ ಕೂಡ ಈ ದೇಗುಲಗಳಿಗೆ ಹೊಂದಿಕೊಂಡಂತೆಯೇ ಗುರುಗಳ ಮನೆ ಮಠಗಳು, ಹಿರಿಯರ ಗದ್ದುಗೆಗಳು, ಅವರ ಹೆಸರಿನ ಲಿಂಗ ದೇಗುಲಗಳು, ನಾಗ ಪ್ರತಿಮೆಗಳು, ಪಾಶುಪತ ಕಾಳಮುಖರ ಪ್ರತಿಮೆಗಳು, ಭೈರವ, ಕಾಳಿ, ಚೌಡಿಯರ ಪ್ರತಿಮೆ ಇಲ್ಲವೇ ದೇಗುಲಗಳು ಸಾಮಾನ್ಯ. ಕೆಲವೊಮ್ಮೆ ಅಲ್ಲಿ ಗುರುಗಳ ಸತ್ತ ಸಮಾಧಿಗಳು ಕೂಡ ಇರ್ತಕ್ಕಂಥದ್ದನ್ನು ನಾವು ನೋಡಬಹುದು. Kanpathara ದೇಗುಲಗಳಲ್ಲಿ ಕೋಣ, ಆಡು, ನರಬಲಿಗಳ ಆಚರಣೆಗಳು ಕಾಣುತ್ತವೆ. ದಕ್ಷಿಣದ ಪರಂಪರೆಗಳಲ್ಲಿ ಈ ಭೀಭತ್ಸಾಚರಣೆಗಳಿಂದ ತಾವು ಮುಕ್ತವಾಗಿ ಪರಿಶುದ್ಧವಾದಂತೆ ಕಂಡುಬಂದರೂ ಒಂದೊಮ್ಮೆ ಇಲ್ಲೂ ಅಂತಹ ಆಚರಣೆಗಳು ನಡೆದೇ ಇವೆ ಎನ್ನಲು ಸಾಕ್ಷಿಗಳಿವೆ. ಕಾಳಾಮುಖರ ಅನೇಕ ಮಠಗಳ ಪ್ರಾಚೀನ ನೆಲೆ ಸ್ಮಶಾನವಾಗಿತ್ತೆನ್ನಲು ಈಗಲೂ ಕೂಡ ಸಾಕ್ಷಿಗಳಿವೆ. ಆ ಮಠದ ಆವರಣವೊಂದರಲ್ಲಿ ಕಲ್ಲಿನಲ್ಲಿ ಕೆತ್ತಲ್ಪಟ್ಟ ಪಾದುಕೆಗಳಿಗೆ ಸುತ್ತಿಕೊಂಡ ನಾಗ, ಅದರಲ್ಲಿ ಕಾಣುವ ಓತನ ತಲೆಯುಳ್ಳ ಶಿಲ್ಪಗಳನ್ನ ನಾನು ಒಂದೆರಡು ಕಡೆ ಗಮನಿಸಿದ್ದೇನೆ.
ನಾಥ ಪರಂಪರೆ ದಕ್ಷಿಣಕ್ಕೆ ಒಂದೊಮ್ಮೆ ವಿಸ್ತರಿಸಿತೆನ್ನಲು ಇಲ್ಲಿನ ವಿರೂಪಾಕ್ಷಲಿಂಗಗಳು, ಯೋನಿಲಿಂಗಗಳು, ಧರ್ಮಸ್ಥಳದಂತಹ ಕ್ಷೇತ್ರಗಳು ಸಾಕ್ಷಿ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಬಳಿಯ ಕರೇಕಟ್ಟೆ ಗ್ರಾಮದ ಕನಕಗಿರಿ ಬೆಟ್ಟದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಲಿಂಗಕ್ಕೂ ಪ್ರಾಚೀನವಾದುದೆಂದು ನಂಬಿರುವ ಮಲ್ಲಿಕಾರ್ಜುನ ಲಿಂಗವಿದ್ದು, ಇಲ್ಲಿಯೇ ವಿಶಿಷ್ಟವಾದ ಯೋನಿಲಿಂಗವಿರುವುದಾಗಿ ಭಾವಚಿತ್ರ ಸಹಿತ HV Nataraj ಎಂಬುವವರು ಪ್ರಜಾವಾಣಿ ಪತ್ರಿಕೆಯಲ್ಲಿ ವರದಿ ಮಾಡಿರುತ್ತಾರೆ. ಹೀಗೆ ಬೆಳಕಿಗೆ ಬಾರದ ಇನ್ನೂ ಹೆಚ್ಚಿನ ಯೋನಿಲಿಂಗಗಳು ಕರ್ನಾಟಕದಲ್ಲಿ ಇವೆ ಇರಬಹುದು. ಈ ಯೋನಿಲಿಂಗವು ಕಾಪಾಲಿಕ ನಾಥ ಕಣ್ಪಥರಂಥ ಶಾಕ್ತ ಪರಂಪರೆಯವರ ಲಿಂಗಗಳೇ ಎಂಬುದನ್ನು ಬ್ರಿಂಗ್ಸ್ ಅಧ್ಯಯನದಿಂದ ನಾವು ಕಂಡುಕೊಂಡಿದ್ದೇವೆ. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶ, ಚಿಕ್ಕಮಗಳೂರು ಜಿಲ್ಲೆ ಹಿರೇಮಗಳೂರಿನ ಪರಶುರಾಮೇಶ್ವರ ದೇವಸ್ಥಾನದ ಬಳಿಯ ಕ್ರಿಸ್ತಶಕ 4-5ನೇ ಶತಮಾನದ ಜಡೇಮುನಿ ಎಂದು ಕರೆಯಲ್ಪಡುವ ಶಿಲಾಮೂರ್ತಿ. ಇಲ್ಲಿಯ ನವಸಿದ್ಧಿ ಪುಷ್ಕರಣಿ ಎಂಬುದು ನವನಾಥರನ್ನೇ ನೆನಪಿಸುತ್ತದೆ. ಆ ಜಡೇಮುನಿಯನ್ನ ಪ್ರಾಕ್ತನ ಶಾಸ್ತ್ರಜ್ಞ ಆ ಸುಂದರ ಅವರು ವಿಶೇಷವಾಗಿ ಪರಿಶೀಲಿಸಿದ್ದು, ನಾಲ್ಕು ಕಾಲಿನ ಮೇಲೆ ಸಮಾಭಂಗ ಸ್ಥಿತಿಯಲ್ಲಿ ನಿಂತ ನಾಲ್ಕು ಕೈಗಳ ಪುರುಷ, ಚಿಕ್ಕ ಚಿಕ್ಕ ಜಡೆಗಳಲ್ಲಿ ಹೆಣೆದ ಕೂದಲುಗಳು ಎರಡೂ ಭುಜಗಳ ಮೇಲೆ ನೇತು ಬಿದ್ದಿವೆ. ತಲೆಯ ಬಲಬದಿಯಲ್ಲಿ ಅರ್ಧಚಂದ್ರಾಕಾರವಿದೆ. ಕಿವಿಯಲ್ಲಿ ಚಕ್ರಕುಂಡಲ, ಎದೆಯ ಮೇಲೆ ಉಪವೀತ ಅಂದ್ರೆ ಯಜ್ಞೋಪವೀತ ಮಾದರಿಯ ಅಗಲವಾದ ವಸ್ತ್ರಪಟ್ಟಿಕೆ, ಸೊಂಟದ ಸುತ್ತ ಮೂರು ಪಟ್ಟಿ, ಕೈಯಲ್ಲಿ ದಂಡ, ಇದಿಷ್ಟು ಅದರ ಲಕ್ಷಣ ಎಂದು ಹೇಳಿದ್ದಾರೆ. ಅವರು ಉತ್ತರ ಭಾರತದ ಯಕ್ಷನನ್ನ ನೆನಪಿಸುತ್ತದೆ ಎಂದು, ಕರ್ನಾಟಕದ ಹೈಗುಂಡಾದ ಮೂರ್ತಿಯನ್ನು ಹೋಲುತ್ತದೆ ಎಂದು, ಕೂದಲು ಆಮೇಲೆ ಕುಂಡಿಕಾದಂಡ ಇವುಗಳು ಗುಪ್ತರ ಮತ್ತು ಬಾದಾಮಿ ಚಾಲುಕ್ಯರ ಆದಿಮ ಕಾಲದ ಲಕ್ಷಣಗಳನ್ನು ಹೇಳುತ್ತವೆಂದು, ನಾಲ್ಕು ಕೈ ನಾಲ್ಕು ಕಾಲು ಕೈಯಲ್ಲಿನ ದಂಡ ಇವು ಯಜ್ಞಪುರುಷನ ಲಕ್ಷಣಗಳೆಂದು, ಆದರೆ ಯಜ್ಞಪುರುಷ ವಿಷ್ಣು ಸಂಬಂಧವಾದುದು, ಇಲ್ಲಿ ನೋಡಿದರೆ ಶಿವಲಕ್ಷಣಗಳಿವೆ, ಇವನು ಪುರಾಣದಲ್ಲಿ ಚಿತ್ರಿತವಾದಂತಹ ಮಹಾಮಖ ಎಂದು ತಿಳಿಯಲ್ಪಟ್ಟಂಥ ಯಜ್ಞಪುರುಷ ಎಂತಲೇ ತೀರ್ಮಾನಿಸುತ್ತಾರೆ. ನನಗನ್ನಿಸುವಂತೆ ಈ ಜಡೆಮುನಿಯಲ್ಲಿ ಕಾಣಬರುವ ಅರ್ಧಚಂದ್ರ, ಕರ್ಣಕುಂಡಲ, ಮೊಣಕಾಲಿನವರೆಗೆ ಲಂಗೋಟಿ ತರಹದ ಉಡುಪು ಇವು ಅದೊಂದು ನಾಥನ ಶಿಲ್ಪ ಎಂದು ಸೂಚಿಸುತ್ತದೆ. ಶಂಕರರ ಕಾಲದಲ್ಲಿ ಕರ್ನಾಟಕ ಕಾಪಾಲಿಕರಿಂದ ತುಂಬಿತ್ತೆಂಬ ಮಾತಿನ ಹಿನ್ನೆಲೆಯಲ್ಲಿ ಕಾಪಾಲಿಕರಿಗೆ ತೀರಾ ನಿಕಟವಾದ ಸಂಪ್ರದಾಯದ ಈ ನಾಥ ಅಘೋರಿಗಳ ಸಾಕ್ಷಿಗಳಾಗಿ ಈ ಯೋನಿಲಿಂಗ ಮುಂತಾದವು ಈಗಲೂ ಇವೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಇಲ್ಲಿಯವರೆಗೆ ಶೈವ ವೀರಶೈವ ಪಂಥಗಳನ್ನು ಅಧ್ಯಯನ ಮಾಡಿದವರು ಪಾಶುಪತ ಕಾಳಮುಖಾದಿಗಳನ್ನ ಸಾತ್ವಿಕ ಪರಂಪರೆಗಳೆಂಬಂತೆ ಪೂರ್ವಗೃಹೀತ ಕಲ್ಪನೆಗಳಿಂದ ಅವುಗಳನ್ನ ಕಾಪಾಲಿಕಾದಿ ಅತಿಮಾರ್ಗಿಕರಿಂದ ದೂರ ಬಿಟ್ಟು ನೋಡುತ್ತಾ ಬಂದಿರುವುದರಿಂದಾಗಿ ಮುಚ್ಚಿ ಹೋಗಿರುವಂತಹ ಅನೇಕ ಸತ್ಯಗಳು ಉತ್ತರದ ನಾಥಪಂಥ ಮತ್ತು ದಕ್ಷಿಣದ ಶೈವಗಳ ತೌಲನಿಕ ಅಧ್ಯಯನಗಳಿಂದ ಹೊರಬರುತ್ತದೆ.
ನಾಥರ ಕ್ಷೇತ್ರಗಳ ಕುರಿತು ಇನ್ನಷ್ಟು ನಾವು ವಿಷಯವನ್ನ ಕೆಲವು ಹೇಳಬೇಕಾಗ್ತದೆ ಇಲ್ಲಿ. ಕಾಶ್ಮೀರದ ಅಮರನಾಥನ ಮುಂದೆ ಹಿಂದಿನ ಕಾಲದಲ್ಲಿ ನಗ್ನವಾಗಿ ನೃತ್ಯ ಮಾಡುತ್ತಿದ್ದರಂತೆ. ಈಗ ಹೆಂಗಸರು ಮಾತ್ರ ಒಂದೇ ಒಂದು ತುಂಡು ಬಟ್ಟೆ ಹಾಕಿಕೊಂಡು ಕುಣಿಯುತ್ತಾರಂತೆ. ನಗ್ನವಾಗಿ ಕುಣಿಯುವುದು ತಾಂತ್ರಿಕರ ಮಳೆಗರೆಸುವ ಆಚರಣೆ. ಬಾಬರ್ ಆಮೇಲೆ ಅಬುಲ್ ಫಜಲ್ ರವರಂಥ ಅವರಿಂದ ಉಲ್ಲೇಖಿಸಲ್ಪಟ್ಟಂತಹ ಇನ್ನೊಂದು ಕ್ಷೇತ್ರ ಯಾವುದಂದ್ರೆ ಪೇಶಾವರದ ಗೋರಖ್ ಕ್ಷೇತ್ರ ಅಥವಾ ಗೋರ್ಖಾತ್ರಿ. ಇಲ್ಲಿ ಗೋರಖ್ನಾಥನು ಸತ್ಯಯುಗದಲ್ಲಿ ನೆಲೆಸಿದ್ದನಂತೆ. ಈ ವಾಯುವ್ಯ ಭಾರತದ ಭಾಗದಲ್ಲಿ ಪೇಶಾವರದ ರತನ್ನಾಥನೇ Kanpathara ಮುಖ್ಯಸ್ಥ. ಇವರು ಕುಂಡಲವನ್ನ ಆತ್ಮದಲ್ಲಿ ಧರಿಸಿದ್ದೇವೆಂದು ನಂಬಿರುವುದರಿಂದ ಕಿವಿಯಲ್ಲಿ ಕುಂಡಲವಿರುವುದಿಲ್ಲ. ಲಿಂಗವನ್ನು ಕಡ್ಡಾಯವಾಗಿ ಧರಿಸದ ಅಂತರ್ಪೂಜಕ ಯೋಗಿಗಳು ದಕ್ಷಿಣದ ಶೈವ ವೀರಶೈವರಲ್ಲುಂಟು. ಗೋರಖ್ನಾಥನ ಖ್ಯಾತ ಶಿಷ್ಯ ಸೈಲ್ಕೋಟದ ಪುರಾನ್ ಭಗತ್ ಬಗ್ಗೆ ಒಂದು ಸ್ಥಳ ಪುರಾಣವಿದೆ. ಐಕ್ ನದಿಯಲ್ಲಿ ಜಳಕ ಮಾಡುತ್ತಿದ್ದ ಖತ್ರಾಣಿ ಹೆಂಗಸೊಬ್ಬಳನ್ನು ನಾಗಗಳ ರಾಜ ಭಾಸಕ್ನಾದ ಪ್ರೇಮಿಸಿದ ಭಾಸಕ್ನಾಗ ನಾಗಗಳ ರಾಜ ಅಂತ ಅವನು. ನಾಗಗಳ ರಾಗ ಭಾಸಕ್ನಾಗ ಪ್ರೇಮಿಸಿದ್ದರಿಂದ ಆಕೆಗೆ ಸಾಲವಹನ್ ಎಂಬ ಪುತ್ರ ಜನಿಸಿದ. ಶಕ್ತಿಶಾಲಿಯು ಶ್ರೀಮಂತನೂ ಆಗಿದ್ದ ಅವನು ನಾಗರ ಬೆಂಬಲದಿಂದ ರಾಜನಾದ. ಇವನ ಇಬ್ಬರು ಪುತ್ರರಲ್ಲಿ ಹಿರಿಯವನು ಪೂರನ್ ಭಗತ್. ಇವನು ಬಾವಿಯೊಂದರಲ್ಲಿ ಯೋಗಿಯೊಬ್ಬನಿಗೆ ದೊರಕಿದವನು ಎಂಬ ನಂಬಿಕೆಯು ಕೂಡ ಇದೆ. ಆ ಬಾವಿಯಲ್ಲಿ ಸ್ನಾನ ಮಾಡುವುದರಿಂದ ಹೆಂಗಸರ ಬಂಜತನ ನಿವಾರಣೆಯಾಗುತ್ತದಂತೆ. ಈ ಶಾಕ್ತಶೈವ ಪರಂಪರೆಯ ಜಾತಿ ಸಾಂಕರ್ಯ ಸೂಚನೆಯ ಜೊತೆಗೆ ತಾಂತ್ರಿಕರಲ್ಲಿ ಮುನಿಗಳ ಸಂತಾನ ಭಾಗ್ಯ ನೀಡುತ್ತಿದ್ದರು. ತಾಂತ್ರಿಕರಲ್ಲಿ ಮುನಿಗಳು ಸಂತಾನ ಭಾಗ್ಯ ನೀಡುತ್ತಿದ್ದರು. ಬಾವಿ, ನದಿ, ಪುಷ್ಕರಣಿ ಇವು ಯೋನಿ ಸ್ವರೂಪದ ಸಂತಾನಧಾರಕ ಕ್ಷೇತ್ರಗಳಾಗಿದ್ದವೆಂಬುದನ್ನು ಕೂಡ ನಾವು ಇಲ್ಲಿ ಅರ್ಥ ಮಾಡಿಕೊಳ್ಳಬಹುದು. ಪಲಂಪುರದ ಭೈರಾಗ್ಲೋಕ್ಗೆ ಸಂಬಂಧಪಟ್ಟ ಸ್ಥಳ ಪುರಾಣದಲ್ಲಿ ತನ್ನ ಕಬ್ಬಿಣದ ಬೆತ್ತದಿಂದ ನೆಲಮುಟ್ಟಿ ನೀರು ಭರಿಸುವ ಗೋಸೈನನನ್ನು ನೆಲಕ್ಕೆ ಕಾಲಿನಿಂದ ಒದ್ದು ನೀರು ಸೃಷ್ಟಿಸಿದ. ಉಜ್ಜಿನಿ ಮರುಳುಸಿದ್ಧನಿಗೆ ಇದನ್ನು ಹೋಲಿಸಬಹುದು ನಾವು. ಅಲ್ಲಿ ಕೂಡ ಉಜ್ಜಿನಿ ಹತ್ರ ಒಂದು ವರ್ತಿ ಅಂತ ಇದೆ. ಅಲ್ಲಿ ಏನ್ ಹೇಳಿದ್ರೆ ಇಲ್ಲಿ ಮರುಳುಸಿದ್ಧ ಕಾಲಿನಿಂದ ಒದ್ದು ನೀರನ್ನು ಭರಿಸಿದ ಅಂತ ಹೇಳ್ತಾರೆ. ಹರಿಹರನ ರಗಳೆಗಳಲ್ಲಿ ವರ್ಣಿತರಾದ 63 ಪುರಾತನರಿಗೆ ಈ ನಾಥನರ ಪವಾಡಗಳನ್ನು ನಾವು ಹೋಲಿಸಬಹುದು. ಇಲ್ಲಿ ಪ್ರಸ್ತಾಪಿಸಿದ ಭೈರಾನ್ ಲೋಕ್ ಒಬ್ಬ ಪಶುಪಾಲಕ, ಅವನು ಪಶುಗಳ ಗುರುವಂತೆ. ಗೋರಖ್ನಾಥನು ಸಹ ಮೂಲತಃ ಗೋರಕ್ಷಕನಾಥ, ಅಂದ್ರೆ ಪಶುಗಳ ನಾಥನೇ ಅವನು. ಪಂಜಾಬ್ ಮಾತ್ರ ಅಲ್ಲ, ಇಡೀ ದೇಶದ ಕಣ್ಪಥರಿಗೆಲ್ಲ ಮುಖ್ಯ ಪವಿತ್ರ ಕ್ಷೇತ್ರ ಜೇಲಂನಿಂದ ವಾಯುವ್ಯ ದಿಕ್ಕಿನಲ್ಲಿ 25 ಮೈಲಿ ದೂರದಲ್ಲಿ 3242 ಅಡಿ ಎತ್ತರದ ಪರ್ವತ ಶ್ರೇಣಿಗಳಲ್ಲಿರುವ ಗೋರಖ್ ತಿಲ್ಲ.
ತ್ರೇತಾಯುಗದಲ್ಲಿ ಗೋರಖ್ನಾಥ ಇಲ್ಲಿದ್ದನಂತೆ. ಬಾಲನಾಥನನ್ನು ಶಿಷ್ಯನನ್ನಾಗಿ ಸ್ವೀಕರಿಸಿದ್ದ ಕಾರಣಕ್ಕೆ ಇದೆಲ್ಲ ತಿಲ್ಲಾ ಬಾಲನಾಥ ಎನ್ನುತ್ತಾರೆ. ಇಲ್ಲಿ ಭರ್ತೃಹರಿಯ ಸಮಾಧಿ, ಅವನ ಗುಹೆ ಇದೆ. ಈ ಗೋರಖ್ ತಿಲ್ಲಾ ಅಥವಾ ಜೋಗಿ ತಿಲ್ಲಾ ಈಗ ಹೇತನಾಥ ಪಂಥದವರ ಅಧೀನದಲ್ಲಿದ್ದು ಅಫ್ಘನ್ ಗಡಿಯಾಚೆಗೂ ಅವರ ಶಿಷ್ಯರು ಅನುಯಾಯಿಗಳು ಇದ್ದರಂತೆ. ಅಂದ್ರೆ ಅಫ್ಘನ ನಾಡಿನಿಂದ ಕರ್ನಾಟಕಕ್ಕೆ ಬಂದಂತಹ ಮರುಳಶಂಕರ ದೇವರನ್ನ ಕೂಡ ನಾವು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಬಹಳ ಹಿಂದಿನಿಂದಲೂ ಗೋರಖ್ನಾಥರ ಬೇರೆಲ್ಲ ಕೇಂದ್ರಗಳು ಈ ತಿಲ್ಲಾದ ಅಧೀನದಲ್ಲಿದ್ದು, ಈ ತಿಲ್ಲಾದ ಪೀರರೇ ಎಲ್ಲ ಗೋರಖ್ ಪೀರರಿಗೆ ಮುಖ್ಯಸ್ಥ. ತಿಲ್ಲಾ ಬೆಟ್ಟದ ಮೇಲೆ ಸುತ್ತ ಪೌಳಿ ಇದೆ. ಒಳಗಡೆ ಎತ್ತರದ ಜಾಗದಲ್ಲಿ ಸಮಾಧಿಗಳು, ಶಿವದೇಗುಲ, ಇದರ ವಾಯುವ್ಯಕ್ಕೆ ದೊಡ್ಡ ತ್ರಿಶೂಲ, ಉತ್ತರಕ್ಕೆ ಭೈರವನ ಗುಡಿ ಇವೆಲ್ಲ ಇವೆ. ಆಮೇಲೆ ಆವರಣದಲ್ಲಿ ಬಹಳಷ್ಟು ಸಮಾಧಿಗಳಿರೋದು ಈ ಅಲ್ಲಿಯ ಒಂದು ವಿಶೇಷತೆ. ಮತ್ತೆ ಇದು ವಿಷಯ ಚರ್ಚೆ ಇನ್ನೊಂದು ವಿಡಿಯೋದಲ್ಲಿ ನಾನು ಮುಂದುವರಿಸ್ತೀನಿ. ನಮಸ್ಕಾರ.